ಹಾಯ್ ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಬ್ಯಾಕ್ಗ್ರೌಂಡ್ ಅಂದರೆ ಯೂಟ್ಯೂಬ್ ವಿಡಿಯೋ ಬ್ಯಾಕ್ಗ್ರೌಂಡ್ ಬಗ್ಗೆ ನಾನು ಹೇಗೆ ಚೇಂಜ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಇದು ನನ್ನ ಹಿಂದೆ ಬ್ಯಾಕ್ಗ್ರೌಂಡ್ ಬ ಇದ್ರ ಬಗ್ಗೆ ನೋಡ್ತಾ ಇರ್ಬೋದು. ನಾನು ಅದನ್ನು ಹೇಗೆ ಯಾವ ರೀತಿ ಚೇಂಜ್ ಮಾಡಿದ್ದೀನಿ, ಯಾವ ರೀತಿ ಲುಕ್ಕಾಗಿ ಚೆನ್ನಾಗಿ ಕಾಣ್ತಿದೆ ಅನ್ನೋದ್ರ ಬಗ್ಗೆ, ಅದೇ ರೀತಿ ನಿಮಗೆ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಆ್ಯಪ್ ಏನೂ ಬೇಡ, ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಬ್ಯಾಕ್ಗ್ರೌಂಡ್ ಚೇಂಜ್ ಆಗುತ್ತೆ. ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ without green screen background. ಯಾವ ರೀತಿ ಮಾಡೋದು ಬನ್ನಿ ನೋಡೋಣ.
ಮೊದಲನೇದಾಗಿ ಫ್ರೆಂಡ್ಸ್, ಮೂರು ಅಂದರೆ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಬೇಕಾಗುತ್ತೆ. ಒಂದನೇದು ನಾನು ಹೇಳ್ತಿದ್ದೀನಿ ನೋಡ್ಕೊಳ್ಳಿ. ಒಂದನೇದು image search sorry search image ಅಂತ ಆ್ಯಪ್ ಅದು. ಅದನ್ನು ಪ್ಲೇಸ್ಟೋರಲ್ಲೇ ಸಿಗುತ್ತೆ, ಡೌನ್ಲೋಡ್ ಮಾಡ್ಬೋದು. ಇನ್ನೆರಡು ಆ್ಯಪ್ನ ನಾನು ನಿಮಗೆ ಯಾವುದು ಅನ್ನೋದನ್ನ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಮೆಸೇಜ್ ಮಾಡಿ, ನಾನು ಅದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಸ್ಟುಡಿಯೋ ಅಂದರೆ ಇಮೇಜಲ್ಲಿ ಅಂದರೆ ಸರ್ಚ್ ಇಮೇಜಲ್ಲಿ studio background for studio background for YouTube videos ಅಂತ ನಾವು ಟೈಪ್ ಮಾಡಬೇಕಾಗುತ್ತೆ. Studio background for YouTube studios ಅಂತ ಈ ಥರ ಸರ್ಚ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸರ್ಚ್ ಮಾಡಿದ ತಕ್ಷಣವೇ ಇದಕ್ಕೆ ನೆಟ್ ಬೇಕೇ ಬೇಕು, ಸಾರಿ ನೆಟ್ ಬೇಕು. ನೋಡ್ತಿರ್ತೀರಾ, ಸರ್ಚ್ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ನಮಗೆ ಬ್ಯಾಕ್ಗ್ರೌಂಡ್ ಪಿಕ್ಚರ್ಸ್ ಇಷ್ಟಿಷ್ಟು ತುಂಬಾ ನಿಮ್ಗೆ ಯಾವ ಬ್ಯಾಗ್ ಪಿಕ್ಚರ್ಸ್ ಬೇಕು ಆ ಥರ ಪಿಕ್ಚರ್ಸ್ಗಳು ಇಮೇಜು ಬರುತ್ತೆ. ಇದರಲ್ಲಿ ತುಂಬಾ ಇದ್ದಾವೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಂದರೆ ಕೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಸೆಲೆಕ್ಟ್ ಮಾಡಿದ್ರೆ ಅದೇ ಥರ ವೈಟ್ ಕಲರ್ದಾಗಿರ್ಬೋದು, ಗ್ರೀನ್ ಕಲರ್ದಾಗಿರ್ಬೋದು, ಅದೇ ಥರ ಹಲವಾರು ಮೀನಿಂಗ್ ತುಂಬಾ ಇಮೇಜಸ್ ಇದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ನಿಮ್ಗೆ ಯಾವ ಥರ ಅದು ಬೇಕು ಇಲ್ಲಿ ನೋಡ್ತಾ ಇರ್ಬೋದು. ನೀವು ಕ್ಲಿಕ್ ಮಾಡ್ತಾ ಹೋದಷ್ಟು ತುಂಬಾ ಸಿಗ್ತಿದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಅದನ್ನು ನಾವು ಡೌನ್ಲೋಡ್ ಮಾಡೋದು ಹೇಗೆ, ಗ್ಯಾಲರಿಗೆ ಡೌನ್ಲೋಡ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ಒಂದು ಪಿಕ್ಚರ್ಸ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ನಾನು ನೋಡ್ತಾ ಇರ್ಬೋದು, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಯಾರೋ ಮಾರ್ಕ್ ಕೆಳಗಡೆ ತೋರಿಸ್ತಿದೆಯಲ್ಲ ಮೂರು ಇದರಲ್ಲಿ ಒಂದು ಮೊದಲನೇ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಅಲ್ಲಿ ಡೌನ್ಲೋಡ್ ಕಂಪ್ಲೀಟ್ ನೋಡಿ, ಡೌನ್ಲೋಡ್ ಕಂಪ್ಲೀಟ್ ಅಂತ ಬರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ನಾನು ಎರಡು ಆ್ಯಪ್ ನನಗೆ ಬೇಕು ಅಂತ ಹೇಳಿದ್ನಲ್ಲ, ಅದು ಪ್ಲೇಸ್ಟೋರಲ್ಲಿ ಸಿಗಲ್ಲ. ನೀವು ನನಗೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಇನ್ಸ್ಟಾಗ್ರಾಮ್ ನನಗೆ ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಾನು ಅದನ್ನು ಲಿಂಕ್ ಕೊಡ್ತೀನಿ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Super V V P N ಅಂತ ಇದನ್ನು ಓಪನ್ ಮಾಡಬೇಕಾಗುತ್ತೆ.
What's going to happen is like people are going to stop thinking about rollups, or at least users are going to stop thinking about rollups.
ಈ ರೀತಿ video ಬರುತ್ತೆ, ಇದನ್ನು skip ಮಾಡಿಬಿಡೋಣ.
ಸ್ಕಿಪ್ ಮಾಡಿದ ತಕ್ಷಣ ಇಲ್ಲಿ ಮೇಲ್ಗಡೆ ಸಿಂಗಾಪುರ್ ಅಂತ ನೀವು ಮೊದಲನೇದಲ್ಲಿ ಕೇಳುತ್ತೆ, ಯಾವ ದೇಶದ್ದು ಅಂದರೆ ಯಾವ ಇದ್ರದ್ದು ಅಂತ. ನೀವು ಸಿಂಗಾಪುರ ಅನ್ನೋ ಆಪ್ಷನ್ಸ್ಗೆ ಓಕೆ ಕೊಡಬೇಕಾಗುತ್ತೆ. ಓಕೆ ಕೊಟ್ಟ ತಕ್ಷಣ ಇಲ್ಲಿ ನಾನು ಕನೆ ಕನೆಕ್ಟೆಡ್ ಮಾಡಿದ್ದೆ, ನಿಮಗೆ ತೋರಿಸ್ಬೇಕು ಅಂದರೆ ಡಿಸ್ಕನೆಕ್ಟ್ ಆಗಿದೆ ನೋಡಿ. ನಾನು ಅದನ್ನು ಮತ್ತೆ ನಿಮಗೆ ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿ ಇದಿಷ್ಟೇ ಇದು, ಇದು ಹಾಗೇ ಬಿಟ್ಬಿಟ್ಟಿದ್ದೀನಿ, ಏನೂ ಮಾಡೋಂಗಿಲ್ಲ ಇದು. ನಂತರ ಇನ್ನು ಬ್ಯಾಕ್ ಹೋಗಿ ನಂತರ ಇನ್ನೊಂದು ಆ್ಯಪ್ ಇದೆ ಅಂತ ಹೇಳಿದ್ನಲ್ಲ, ಅದೇ ಕ್ಯಾಪ್ ಬ ಕಟ್ ಆ್ಯಪ್ ಅಂತ. Cap cut app cut app ಇದು ಪ್ಲೇಸ್ಟೋರಲ್ಲಿ ಸಿಕ್ಕಲ್ಲ ಆ್ಯಕ್ಚುಲಿ. ನೀವು ನನಗೆ ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಹೇಳ್ದಂಗೆ ನಿಮಗೆ ನಾನು ಅದರ ಲಿಂಕ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಕೊಡ್ತೀನಿ. ಈ ರೀತಿ ನಿಮ್ಮದು ಸ ಯಾವುದು ಅಂದರೆ ಇಮೇಲ್ ಆಗಿರ್ಬೋದು ಅಥವಾ ಗೂಗಲ್ದು ಇದಾಗಿರ್ಬೋದು, ಫೇಸ್ಬುಕ್ದು ಇದಾಗಿರ್ಬೋದು, ಅದಕ್ಕೆ ಓಕೆ ಕೊಟ್ಟ ತಕ್ಷಣವೇ ಈ ರೀತಿ ಓಪನ್ ಆಗುತ್ತೆ ನಿಮ್ಮದು. ಓಪನ್ ಮಾಡಿದ ತಕ್ಷಣ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣವೇ ನೀವು ಫೋಟೋಸ್ ಅಂತ ಇರುತ್ತಲ್ಲ, ನಾನು ಯಾರೋ ಮಾಡಿದ್ದೀನಿ ನೋಡಿ, ನೀವು ಡೌನ್ಲೋಡ್ ಮಾಡ್ಕೊಂಡಿರೋ ಫೋಟೋನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಆ್ಯಡ್ ಅಂತ ಇದೆಯಲ್ಲ, ಅದಕ್ಕೆ ಓಕೆ ಕೊಡಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣವೇ ನೀವೇನು ಮಾಡಬೇಕಂದ್ರೆ, ಇದನ್ನು ನಾವು ನಮ್ಮ ವೀಡಿಯೋಗೆ ತಕ್ಕಂತೆ ನಾವು ಎಷ್ಟು ನಿಮಿಷ ನಮ್ಮ ವೀಡಿಯೋ ಇದೆ ಅಷ್ಟಕ್ಕೆ ನಾವು ಇಲ್ಲಿ ಸ್ವಲ್ಪ ನಿಮಿಷಕ್ಕೆ ನಾವು ಈ ಫೋಟೋನ ಸೆಲೆ ಅಂದರೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂದು ತರ್ಟಿ ಮಿನಿಟ್ಸ್ ಅಂದರೆ ಫೋರ್ಟಿ ಮಿನಿಟ್ಸ್ ಆಗಿರ್ಬೋದು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ತರ್ಟಿ ಮಿನಿಟ್ಸ್ ಆಗುವಷ್ಟು ಈ ಫೋಟೋನ ಸ್ವಲ್ಪ ಈ ರೀತಿ ಸೆಟ್ ಮಾಡ್ಕೋತೀನಿ. ನೀವು ನಿಮ್ಮ ವೀಡಿಯೋಗೆ ಎಷ್ಟು ತರ್ಟಿ ಮಿನಿಟ್ಸ್ ಆಗಿರ್ಬೋದು, ಒಂದು ನಿಮಿಷದ್ದಾಗಿರ್ಬೋದು, ಅದಕ್ಕೆ ನೀವು ನೋಡಿಕೊಂಡು ಈ ಫೋಟೋನ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ ಮಾಡ್ಕೊಂಡ ತಕ್ಷಣ ಇದರಲ್ಲಿ ವಿಡಿಯೋನ ಹೇಗಪ್ಪ ಇದಕ್ಕೆ ಇದು ಮಾಡೋದು ಅಂದರೆ, ಇಲ್ಲಿ ಈ ಕೆಳಗಡೆ ನಾನು ರೈಟ್ ಮಾಡಿ ಟಿಕ್ ಮಾಡಿ, ಸಾರಿ ರೆಡ್ ಮಾರ್ಕಲ್ಲಿ ತೋರಿಸ್ತಿದ್ದೀನಲ್ಲ, ಓವರ್ಲೇ ಅಂದರೆ ಇಲ್ಲಿ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಓವರ್ಲೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಓವರ್ಲೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ವೀಡಿಯೋಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ವೀಡಿಯೋಸ್ನ ಸೆಲೆಕ್ಟ್ ಮಾಡಿ ಆ್ಯಡ್ ಅಂತ ಓಕೆ ಕೊಡಿ. ಯಾಕೆ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣ ಅದನ್ನು ಸ್ಕ್ರೀನ್ ಮೇಲೆ ಹೇಗೆ ಕೂರಿಸೋದು, ವೀಡಿಯೋನ ಸ್ಕ್ರೀನ್ ಮೇಲೆ ಹೇಗೆ ಕೂರಿಸೋದು ಅನ್ನೋದನ್ನು ನಿಮಗೆ ತೋರಿಸ್ತಿದ್ದೀನಿ. ನೀವು ಕ್ಲಿಯರಾಗಿ ನೋಡ್ಕೋಬೇಕಾಗುತ್ತೆ. ನಾನಿಲ್ಲಿ ನನ್ನ ವೀಡಿಯೋಸ್ಗೆ ತಕ್ಕಂಗೆ ನನ್ನ ಅದೇ ಫೋಟೋನ ಈ ಥರ ಸೆಟ್ ಮಾಡ್ಕೋತಾ ಇದ್ದೀನಿ. ಸೆಟ್ ಮಾಡ್ಕೊಂಡ ತಕ್ಷಣ ಅದನ್ನು ಮೇಲ್ಗಡೆ ಹೇಗೆ ಕೂರಿಸೋದು, ವೀಡಿಯೋ ಮೇಲೆ ಹೇಗೆ ಕೂರಿಸೋದು ಅನ್ನೋದನ್ನು ನೋಡಿ ಕ್ಲಿಯರಾಗಿ ನೋಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಇಲ್ಲಿ ಯಾರೋ ಮಾರ್ಕ್ ಇದೆಯಲ್ಲ, ಇದನ್ನು ಸ್ವಲ್ಪ ಈ ರೀತಿ ಜಗ್ಗಿಸ್ಬೇಕಾಗುತ್ತೆ. ಪೂರ್ತಿ ರೀತಿ ವಿಡಿಯೋನ ಸೆಟ್ ಮಾಡಿದ ತಕ್ಷಣ ಇಲ್ಲಿ ನೋ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಮುಂದೆ ಹೋಗಿ ಹೋಗಿ ಸಾರಿ ಇಲ್ಲಿ ವಿಡಿಯೋಗೆ ಓಕೆ ಕೊಡಿ. ವಿಡಿಯೋಗೆ ಓಕೆ ಕೊಟ್ಟ ತಕ್ಷಣ ಸಾರಿ ಇಲ್ಲಿ ಕೆಳಗಡೆ ಹೋಗಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆರೋ ಮಾರ್ಕ್ ತೋರಿಸ್ತೀನಿ. ರಿಮೂವ್ ಪಿ ಜಿ ಅಂತ ಇರುತ್ತಲ್ಲ, ಅದಕ್ಕೆ ಓಕೆ ಕೊಟ್ಟ ತಕ್ಷಣ ಇದರಲ್ಲಿ ಅಲೋ ಅಂತ ಇದು ಯಾರೋ ಮಾರ್ಕ್ ತೋರಿಸಿದ ಅದಕ್ಕೆ ಓಕೆ ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ಸೆಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಸೆಟ್ ಆದ ರೈಟ್ ಮಾ ಟಿಕ್ ಮಾರ್ಕ್ ಇದೆಯಲ್ಲ, ಅದಕ್ಕೆ ಓಕೆ ಕೊಟ್ಟರೆ ಈ ರೀತಿ ಸೆಟ್ ಮಾರ್ಕ್ ತೋರಿಸುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅನ್ನೋದನ್ನು. ನೀವು ನಿಮ್ಮ ಪಿಕ್ಚರ್ಸ್ ಏನೇ ಅದು, ನಿಮ್ಮ ಬ್ಯಾಕ್ಗ್ರೌಂಡ್ ಏನೇ ಅದು ಅನ್ನೋ ರೀತಿ ನೀಟಾಗಿ ತುಂಬಾ ನೀಟಾಗಿ ಕಾಣ್ತಿದೆ ಫ್ರೆಂಡ್ಸ್. ಇದಕ್ಕೆ ನೀವು ಫಿಲ್ಟರ್ ಆಗಿರ್ಬೋದು ಅಥವಾ ನಿಮ್ಮ ವಾಯ್ಸ್ ಏನಾದರೂ ಕಡಿಮೆ ಇದ್ದರೆ ಅಥವಾ ವಾಯ್ಸ್ ವಾಲ್ಯೂಮ್ ಜಾಸ್ತಿನೂ ಸಹ ಕೊಡ್ಬೋದು. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸ್ಕ್ರೀನ್ ಬ್ಯಾಕ್ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿ ಕೂರು ಕೂತಿದೆ ಅನ್ನೋದನ್ನು ಸಹ ಅಲ್ಲಿ ತೋರಿಸ್ತಾ ಇರ್ಬೋದು. ನಾನು ನನ್ನ ವಾಲ್ಯೂಮ್ ಸ್ವಲ್ಪ ಕಡಿಮೆ ಇದೆ, ಆದ್ದರಿಂದ ನನ್ನ ವಾಲ್ಯೂಮ್ನ ಸ್ವಲ್ಪ ಜಾಸ್ತಿ ಮಾಡ್ಕೋತೀನಿ. ಅಲ್ಲೇ ನೀವು ನೋಡ್ತಾ ಇರ್ಬೋದು ಆಪ್ಷನ್ಸ್ಗಳಿದ್ದಾವೆ, ಫಿಲ್ಟರ್ ಇರ್ಬೋದು, ನಿಮಗೆ ಯಾವ ರೀತಿ ಫಿಲ್ಟರ್ ಬೇಕೋ ಆ ರೀತಿ ನಾನು ವ್ಯಾಲ್ಯೂಮ್ನ ಸ್ವಲ್ಪ ಜಾಸ್ತಿ ಮಾಡ್ಕೋತೀನಿ. ಇದರಲ್ಲಿ ನೋಡ್ತಾ ಇರ್ಬೋದು, ವ್ಯಾಲ್ಯೂಮ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ವ್ಯಾಲ್ಯೂಮ್ ಮೇಲೆ ಕ್ಲಿಕ್ ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಕೇಳಿಸ್ತಿದೆ ಅಲ್ವಾ, ಸಾವಿರ ಅಷ್ಟು ವ್ಯಾಲ್ಯೂಮ್ ಇದರಲ್ಲಿ ಇದೆ.
ಹಾಯ್ ಹಲೋ ಫ್ಯಾಮ್, ಹಾಯ್ ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ Background ಅಂದರೆ ಯೂಟ್ಯೂಬ್ ವಿಡಿಯೋ Background ಬಗ್ಗೆ ನಾನು ಹೇಗೆ ಚೇಂಜ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ತುಂಬಾ ಎಷ್ಟು ಚೆನ್ನಾಗಿ ಜೋರಾಗಿ ಕೇಳಿಸ್ತಿದೆ, ವ್ಯಾಲ್ಯೂಮು ತುಂಬಾ ಚೆನ್ನಾಗಿ ಕೇಳಿಸ್ತಿದೆ. ಈ ರೀತಿ ನಿಮಗೆ ವಿಡಿಯೋ ಈ ರೀತಿ ಸೆಟ್ ಅಪ್ ಆಗುತ್ತೆ.
ನೋಡ್ತಾ ಇರ್ಬೋದು ನನ್ನ ಇದು ನನ್ನ ಹಿಂದೆ Background ಇದ್ರ ಬಗ್ಗೆ ನೋಡ್ತಾ ಇರ್ಬೋದು.
ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. Background ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ.
ನಾನು ಅದನ್ನು ಯಾವ ರೀತಿ ಚೇಂಜ್ ಮಾಡಿದ್ದೀನಿ.
ಇಷ್ಟ ಆಗಿದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ.
ಹಾಯ್ ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ?
ಆ ಆ್ಯಪ್ಗಳದ್ದು ಕಮೆಂಟ್ ಮುಖಾಂತರ ತಿಳಿಸಿದರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕಳಿಸ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ Background ಅಂದರೆ ಯೂಟ್ಯೂಬ್ ವಿಡಿಯೋ Background ಬಗ್ಗೆ ನಾನು ಹೇಗೆ ಚೇಂಜ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಪ್ಲೇಸ್ಟೋರಲ್ಲಿ ಒಂದು ಸಿಗೋದಿಲ್ಲ, ಎರಡು ಆ್ಯಪ್ಗಳು ಸಹ ಪ್ಲೇಸ್ಟೋರಲ್ಲಿ ಸಿಗೋದಿಲ್ಲ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ನೋಡ್ತಾ ಇರ್ಬೋದು.
ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. Thank you so much. ಇದನ್ನು ನಾನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ, ಸಾರಿ ಇದನ್ನು ಹೇಳೋದೇ ಮರ್ತ್ಬಿಟ್ಟೆ. ಅಲ್ಲಿ ರೈಟ್ ಮ ಮೇಲ್ಗಡೆ ಬ ಯಾರೋ ಮಾರ್ಕ್ ತೋರಿಸ್ತಿದ್ದಲ್ಲ, ಅದಕ್ಕೆ ಈ ರೀತಿ ಓಕೆ ಕೊಟ್ಟರೆ ಎಕ್ಸ್ಪೋರ್ಟಿಂಗ್ ಅಂತ ಬರುತ್ತೆ. ಈ ರೀತಿ ಎಕ್ಸ್ಪೋರ್ಟ್ ಫುಲ್ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ನಿಮ್ಮ ಗ್ಯಾಲರಿಗೆ ಇದು ಬಂದು ಸೇರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.